ಎಲ್ರಿಗೂ ನಮಸ್ಕಾರ ಕೂತ್ಕೊಂಡು ಮಾತಾಡೋ ಅಭ್ಯಾಸ ಇಲ್ಲ ದಯವಿಟ್ಟು ಬೇಜಾರ್ ಮಾಡ್ಕೊಡಿ ಇತ್ತೀಚೆಗೆ ಇದೇ ಜಾಗದಲ್ಲಿ ಸುಮಾರು ಸರಿ ನಿಮ್ಮೆಲ್ಲರೂ ಭೇಟಿ ಮಾಡುವಂತ ಅವಕಾಶಗಳು ಮೂಡ್ ಬಂದಿದೆ ಮತ್ತೆ ಇವತ್ತು ನಮ್ಮ ಭೈರಾದೇವಿ ಸಿನಿಮಾಗೋಸ್ಕರ ಇವತ್ತು ಬಂದಿದ್ದೀನಿ ಐಮ್ ಎಕ್ಸ್ಟ್ರೀಮ್ಲಿ ಹ್ಯಾಪಿ ಟು ಆಲ್ ಆಫ್ ಯು ಥ್ಯಾಂಕ್ ಯು ಎಲ್ರು ಬಂದಿರೋದಕ್ಕೆ ನಾನು ಎಲ್ಲಿಂದ ಶುರು ಮಾಡೋದು ಆಧಿಕಾಯಿಂದನಾಗೆ ಶುರು ಮಾಡೋದು ಬೆಟ್ರೂ ಅನ್ಸುತ್ತೆ ಅಲ್ವಾ ಬಿಕಾಸ್ ಅವರೇ ಕೇಂದ್ರ ಬಿದ್ದು ಇಲ್ಲಿ ಅಂತ ಅನ್ಸುತ್ತೆ ನನಗೆ ರಮೇಶ್ ಅವ್ರ ಜೊತೆ ಅವರು ನಾಯಕ ನಟ ಆಕೆ ಮುಖ್ಯ ಪ್ರೊಟೋಗನಿಸ್ಟ್ ಆಗಿ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ ಅದಕ್ಕಿಂತ ಹೆಚ್ಚಾಗಿ ನನಗೆ ಬಹಳ ಖುಷಿ ಕೊಡುವಂತ ವಿಷಯ ಆಕೆ ನಿರ್ಮಾಪಕಿ ಅನ್ನೋದು ಒಬ್ಬ ಹೆಣ್ಮಗಳಾಗಿ ನಾನು ತುಂಬ ಹೆಮ್ಮೆ ಪಡುವಂತ ವಿಷಯ ಖುಷಿ ಪಡುವಂತ ವಿಷಯ ಅದು ಫಸ್ಟ್ ಆಫ್ ಆಲ್ ಜೈಗೆ ಥ್ಯಾಂಕ್ ಯು ಈ ಸಿನಿಮಾಲಿ ಒಂದು ಆ ಪಾತ್ರಕ್ಕೆ ನೀವು ಮಾಡಿದ್ರೆ ಚೆನ್ನಾಗಿರ ರವಿ ಫೋನ್ ಮಾಡಿದ್ರೆ ಆಕ್ಚುಲಿ ಫಸ್ಟ್ ರವಿ ಫೋನ್ ಮಾಡಿ ಆಮೇಲೆ ಜೈ ನನಗೆ ಕ್ಯಾರೆಕ್ಟರ್ ಎಕ್ಸ್ಪ್ಲೇನ್ ಮಾಡಿ ರಾಧಿಕಾ ನೀವಾಗ್ಲೇ ನಮ್ ನೀವು ಹೇಳಿದಾಗೆ ತವರಿಗೆ ಬಾತ್ ಮಾತಂಗಿಲ್ಲ ವಿ ಹ್ಯಾಡ್ ಅ ಗ್ರೇಟ್ ಟೈಮ್ ಶಿವಣ್ಣ ನಾನು ರಾಧಿಕಾ ಸೂಪರ್ ಡೂಪರ್ ಹಿಟ್ ಸಿನಿಮಾ ನಮ್ದು ಅದಾದ್ಮೇಲೆ ನವಶಕ್ತಿ ವೈಭವ ಐ ತಿಂಕ್ ಬರೀ ಸಾಂಗ್ ಲಾಸ್ಟ್ ಕ್ಲೈಮ್ಯಾಕ್ ಸಾಂಗಲ್ಲಿ ಮಾತ್ರ ಎಲ್ಲರೂ ಒಟ್ಟಿಗೆ ಡಾನ್ಸ್ ಮಾಡಿ ಇದು ಮಾಡಿದ್ದು ದೇವಿ ಗೆಟಪಲ್ಲಿ ಅಂಡ್ ದೆನ್ ಸುಮಾರು ವರ್ಷಗಳ ನಂತರ ಈ ಒಂದು ಅವಕಾಶ ಬಂತು ತುಂಬ ಖುಷಿಯಿಂದ ಒಪ್ಕೊಂಡೆ ಆ್ಯಂಡ್ ನಾನು ಲಾಸ್ಟ್ ಟೈಮ್ ಮಂತ್ರಿ ಮಾಲಲ್ಲೂ ಹೇಳಿದೆ ಒಬ್ಬ ನಟಿಯಾಗಿ ನಾನು ಕೇಳಿದಂತಹ ಸಂಭಾವನೆಗೆ ಒಂದೇ ಒಂದು ಮಾತು ಆಚೆ ಈಚೆ ಆಡದೆ ಅಣ್ಣ ತಂಗಿ ಇಬ್ರು ಬಹಳ ಪ್ರೀತಿಯಿಂದ ಒಪ್ಕೊಂಡು ನನ್ನ ಈ ಸಿನಿಮಾದಲ್ಲಿ ಕೆಲಸ ನಾನು ಕೆಲಸ ಮಾಡುವಂತ ಅವಕಾಶ ಆಯ್ತು ಅಂಡ್ ಇಡೀ ಸಿನಿಮಾ ಬಹಳ ಪ್ರೀತಿಯಿಂದ ನನ್ನ ನೋಡ್ಕೊಂಡು ಏನೇ ಇದ್ರು ರವೀನೇ ಹುದ್ದಾಗ ಫೋನ್ ಮಾಡಿ ರಾಧಿಕಾ ಅಕ್ಕ ಓಕೆನಾ ಅಕ್ಕ ಓಕೆನಾ ಅಂತ ಜಾಸ್ತಿ ಅವ್ರ ಮನೆಯಲ್ಲೇ ಶೂಟಿಂಗ್ ಮಾಡಿದ್ದು ನಾವು ಸೊ ಹಾಗಾಗಿ ತುಂಬಾ ಕಂಫರ್ಟಬಲ್ ನಾನು ಫೀಲ್ ಒಂದು ಟೀಮ್ ಇದು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ ಜೈ ಅಷ್ಟೇ ಒಲ್ಲಿ ಥಿಂಗ್ ಕಂಪ್ಲೇಂಟ್ ಇರೋದು ನನ್ನ ಕೈಲಿ ನನಗೆ ಕಷ್ಟ ಅನ್ಸಿದ ಕೆಲಸ ಎಲ್ಲ ಮಾಡ್ಸಿದ್ರು ತೆಲುಗು ಡಬ್ಬಿಂಗ್ ಮಾಡಿಸಿದ್ದಾರೆ ನಾನು ಹೇಳ್ದೆ ರಮೇಶ್ ಅವ್ರಿಗೆ ಇಟ್ಸ್ ಅ ಕೇಕ್ ವಾಕ್ ಎಲ್ಲಾ ಭಾಷೆಗಳಲ್ಲೂ ನಿಪುಣ ಆರಾಮಾಗಿ ಮಾತಾಡ್ಬಿಡ್ತಾರೆ ಬಟ್ ನಾನು ಬರೀ ಕನ್ನಡ ಡಬ್ಬಿಂಗ್ ಮಾಡಿದ್ದೆ ಜೈ ಒತ್ತಾಯ ಮಾಡಿ ತೆಲುಗು ಡಬ್ಬಿಂಗ್ ಮಾಡ್ಸಿದ್ರು ತಮಿಳ್ ಸಾಧ್ಯ ಇಲ್ಲ ಸೊ ಮಾಡಲ್ಲ ಅಂತ ಹೇಳ್ದೆ ನಾನು ತೆಲುಗು ಒಂದ್ ಸ್ವಲ್ಪ ಅವರು ಇಂಜಿನಿಯರು ಆಮೇಲೆ ಗುರು ಅಂತ ನನ್ನ ರಘು ಅವರ ಮ್ಯಾನೇಜರ್ ಅಂಡ್ ಬೆಸ್ಟ್ ಫ್ರೆಂಡ್ ಸೊ ಗುರು ಆಲ್ಸೋ ತೆಲುಗು ಬ್ಯಾಕ್ ಗ್ರೌಂಡ್ ಇರೋದ್ರಿಂದ ಎಲ್ರೂ ಕೂರಿಸ್ಕೊಂಡು ಭಾಷೆ ಕರೆಕ್ಟಾಗಿ ಕಲಿಸ್ಕೊಂಡು ಟ್ರೈ ಮಾಡಿದ್ದೀನಿ ಡಬ್ಬಿಂಗ್ ಮಾಡೋಕ್ಕೆ ಅದೊಂದೇ ವಿಷಯಕ್ಕೆ ನನಗೆ ಕೋಪ ಮೇಲೆ ಅದು ಬಿಟ್ಟರೆ ಶೂಟಿಂಗ್ ಕಷ್ಟ ಆಯಿತು ಒಂದು ಶಾಟ್ನ ನಾವು ಇಷ್ಟು ಜನ ಮೂರು ಮೂರು ಸರಿ ಮಾಡ್ತಾ ಇದ್ವಿ ರಮೇಶ್ ಅವರು ನಾನು ವಿ ಹ್ಯಾಡ್ ಟು ಒಂದು ಸರಿ ಕನ್ನಡದಲ್ಲಿ ಒಂದ್ಸರಿ ತಮಿಳಲ್ಲಿ ಸರಿ ತೆಲುಗುಲಿ ನಾರ್ಮಲಾಗಿ ಆಗಿ ಡಬ್ಬಿಂಗ್ ಮಾಡ್ಬಿಟ್ಟು ಮುಗಿಸ್ಬಿಡ್ತಾರೆ ಬಟ್ ಇಲ್ಲಿ ಹಂಗಿಲ್ಲ ಶೂಟಿಂಗ್ ಮಾಡೋವಾಗ್ಲೇನೆ ಮೂರ್ ಮೂರ್ ಸರಿ ಶಾರ್ಟ್ ಕಟ್ ಮಾಡ್ತಾ ಇದ್ವಿ ಸೊ ಅದು ಸ್ಟ್ರೆನ್ಯಸ್ ಆಗಿರೋದು ಬಟ್ ಸ್ಟಿಲ್ ಅಲ್ಟಿಮೇಟ್ ರಿಸಲ್ಟ್ ನೋಡಿದಾಗ ನಾವು ಪಟ್ಟಿದ ಶ್ರಮಕ್ಕೆ ಬಹಳ ಖುಷಿ ಆಗುತ್ತೆ ಅಂಡ್ ರಮೇಶ್ ಅವ್ರ ಜೊತೆ ಲೈಕ್ ಐ ಸೆಟ್ ಇಪ್ಪತ್ತೈದು ವರ್ಷ ಇದೇ ವೇದಿಕೆ ಮೇಲೆ ನಿಮ್ ಮುಂದೆ ನಾನು ನಿಮ್ಗಳ ಜೊತೆ ಕೇಕ್ ಕಟ್ ಮಾಡಿ ನನ್ನ ಇಪ್ಪತ್ತೈದು ವರ್ಷಗಳ ಸಂಭ್ರಮವನ್ನ ಆಚರಿಸ್ಕೊಂಡೆ ಯಾವಾಗಲೂ ಯಾವಾಗ್ಲೂ ಪ್ರಶ್ನೆ ರಮೇಶ್ ಅವರು ನೀವು ಯಾವಾಗ ಮತ್ತೆ ಸಿನಿಮಾ ಮಾಡ್ತೀರಾ ಅಂತ ಬಹಳ ಇಷ್ಟಪಟ್ಟಂತ ಜೋಡಿ ನಮ್ದು ಸೊ ಐ ಆಮ್ ವೆರಿ ಹ್ಯಾಪಿ ದ ಜೈ ಈ ಸಿನಿಮಾನಲ್ಲಿ ನಮ್ಮ ಇಬ್ರು ಒಟ್ಟಿಗೆ ಕಾಸ್ಟ್ ಮಾಡಿ ನಾನು ಅವರ ಹೆಂಡತಿ ಪಾತ್ರ ಮತ್ತೆ ಮಾಡೋಕೆ ಒಂದು ಅವಕಾಶ ಸಿಕ್ತು ಸೊ ನಾನು ಈ ಟ್ವೆಂಟಿ ಫೈವ್ ಇಯರ್ಸ್ ಸೆಲೆಬ್ರೇಷನ್ ಹಾಗೆ ಕಂಟಿನ್ಯೂ ಆಗೋ ರೀತಿನಲ್ಲಿ ರಮೇಶ್ ಅವ್ರ ಜೊತೆ ಒಂದು ಸಿನಿಮಾ ಬರ್ತಿರೋದು ನನಗೆ ನಿಜವಾಗ್ಲೂ ತುಂಬಾ ಖುಷಿ ಕೊಟ್ಟಿರುವಂತ ವಿಷಯ ಹೃದಯ ಹೃದಯ ಮೇಲೆ ಅವ್ರ ಹೆಂಡತಿ ಪಾತ್ರ ಮಾಡಿದ್ದೆ ಈಗ ಬೈರಾದೇವಿನಲ್ಲೂ ಅವ್ರು ಹೇಳ್ತೀವಿ ಪಾತ್ರ ಮಾಡಿದಿನಿ ಆ ರಾಧಿಕಾ ಅವ್ರದು ನಂದು ಏನು ಪಾತ್ರ ಹೇಗೆ ಕತೆ ಹೇಗ್ ಬರತ್ತೆ ಅಂತೆಲ್ಲ ಹೇಳಿದ್ರೆ ಜೈ ಎರಡು ಕೊಡ್ತಾರೆ ಸೊ ಹೇಳಲ್ಲ ದಯವಿಟ್ಟು ಇನ್ನೊಂದ್ ದಿನ ಇದೆ ಸಿನಿಮಾ ನೋಡಿ ನಿಮ್ಮ ಅಭಿಪ್ರಾಯ ದಯವಿಟ್ಟು ತಿಳಿಸಿ ಅಂಡ್ ನಾನ್ ಸಿನಿಮಾ ನೋಡ್ದೆ ಮೊನ್ನೆ ತುಂಬಾ ಕಷ್ಟಪಟ್ಟು ನೋಡ್ದೆ ನಿಮ್ ಗೊತ್ತಿರೋ ವಿಷಯನೇ ನನಗಿದೊನ್ ಜಾನ್ರ ಬಹಳ ನಾನು ದೂರ ಹಾರೆ ಶೋ ತುಂಬಾ ಕಷ್ಟ ನನಗೆ ಆದ್ರೂ ರವಿ ಮೇಡಮ್ ನೀವು ಟ್ವೆಂಟಿ ನೈನ್ತ್ ಬರ್ಲೇ ಬೇಕು ನಾನು ರವಿ ನಂಗೆ ಅಭ್ಯಾಸ ಇಲ್ಲಪ್ಪ ಇದು ನಾ ಸಿನಿಮಾ ನೋಡಿ ಯಾಕಂದ್ರೆ ಡಬ್ಬಿಂಗ್ ಮಾಡಿದಾಗ ನೋಡಿದ್ದೆ ನಾನು ಜೈ ಒಂದ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೋರ್ಸಿದ್ರು ದೆನ್ ಹಿ ಫೋಸ್ಟ್ ಮೀ ಅರ್ಧಕ್ಕರ್ಧ ಸಿನ್ಮಾ ನೋಡಿಲ್ಲ ಅಂತ ಹೇಳ್ಬೋದಾ ಹಿಂಗ್ ಕೂತಿದ್ದೆ ರಘು ಅವ್ರ ಪಕ್ಕದಲ್ಲಿ ರಘು ಅವ್ರ ಆರಾಮ ನೋಡ್ತಾ ಇದ್ರು ಅವನ್ ಕೇಳ್ತಾ ಇದ್ದೆ ಏನಾಯ್ತು ನಾನೇ ಬನ್ನ ಯಾರು ಬಂದ್ರು ರಾಧಿಕಾ ಬನ್ನ ಯಾರು ಮುಖ ಇದೆ ಸ್ಕ್ರೀನ್ ಮೇಲೆ ಅಂತ ಐ ವಾಸ್ ಇಟ್ ಏಬಲ್ ಟು ವಾಚ್ ಬಟ್ ಸ್ಟಿಲ್ ನನ್ನ ಪ್ರೆಸೆನ್ಸ್ ಬಹಳ ಮುಖ್ಯ ಆಗುತ್ತೆ ಯಾಕಂದ್ರೆ ಇಟ್ಸ್ ಮೈ ಡ್ಯೂಟಿ ಅಂತ ನಾನು ಭಾವಿಸ್ತೀನಿ ಆಕೆ ಕಷ್ಟಪಟ್ಟು ಬ್ರದರು ಅವರು ಎಲ್ಲ ಕಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಸಪೋರ್ಟ್ ಮಾಡೋದು ನಮ್ಮ ಕರ್ತವ್ಯ ಆಗುತ್ತೆ ಸೊ ಹಾಗಾಗಿ ಅವತ್ತು ಬಂದೆ ಇವತ್ತು ಬಂದಿದ್ದೀನಿ ಐ ಜಸ್ಟ್ ವಿಶ್ ಆ್ಯಂಡ್ ನನ್ನ ರಘು ಸರ್ ಬಗ್ಗೆ ಹೇಳಲೇಬೇಕು ಸಕ್ಕತ್ ಎಂಜಾಯ್ ಮಾಡಿದೆ ಅದ್ ಏನ್ ಭಯ ಪಟ್ಕೊಳ್ಳೋ ಅಷ್ಟು ವಿಷಯ ಆಯ್ತು ಅದೊಂದು ಸ್ವಲ್ಪ ರಿಲೀಫ್ ಸಿಕ್ಕಿತ್ತು ಇವರ ಒಂದು ಪಾತ್ರ ರಮೇಶ್ ಸರ್ ಇವರ ಕಾಂಬಿನೇಷನ್ ಎಂಜಾಯ್ ಮಾಡಿದೆ ಒಂದು ಆಡಿಯನ್ಸ್ ಆಗಿ ನಾನು ನೋಡೋವಾಗ ಐ ರಿಯಲಿ ಎಂಜಾಯ್ಡ್ ಇಟ್ ಅಂಡ್ ಮುಖ್ಯವಾಗಿ ಫೈನಲ್ ಆಗಿ ಒಂದ್ ವಿಷಯ ಹೇಳಲೇಬೇಕು ನಿರ್ಮಾಪಕಿಯಾಗಿ ಆಕೆ ನಾ ಎಪ್ರಿಶಿಯೇಟ್ ಮಾಡಿದೆ ಬಟ್ ಇವಾಗ ಒಬ್ಬ ಕಲಾವಿದೆಯಾಗಿ ಖಂಡಿತ ನಾನು ಅವ್ರಿಗೆ ಒಂದು ಅಪ್ರಿಸಿಯೇಷನ್ ಕೊಡ್ಲೇಬೇಕು ಅವರಿಗೆ ಬಂಗಿ ಮಾಡುವಾಗ ವೆರಿ ವೆರಿ ಯಂಗ್ ಗರ್ಲ್ ಶಿ ವಾಸ್ ಪಾಪ ಅದು ಅವ್ರದ್ದು ನಂದು ಕಾಂಬಿನೇಷನ್ಸ್ ಎಲ್ಲ ವೆರಿ ಸ್ವೀಟ್ ಇವತ್ತಿಗೂ ಅದೇ ಅದೇ ನೈವ್ ಏನಂತಾರೆ ನೈವಿಟಿ ಬಟ್ ಒಬ್ಬ ಕಲಾವಿದೆಯಾಗಿ ಎಷ್ಟು ಬೆಳೆದಿದ್ದಾರೆ ಅಂತ ಈ ಸಿನಿಮಾ ನೋಡ್ದಾಗ ಗೊತ್ತಾಗತ್ತೆ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ನೋಡಿ ಎಲ್ಲರೂ ಅವ್ರಿಗೆ ಕಂಗ್ರಾಚ್ಯುಲೇಟ್ ಮಾಡಿದ್ರು ರಘು ಅವರಿಂದ ಹಿಡಿದು ಎವ್ರಿಬಡಿ ಅಪ್ರಿಷಿಯೇಟೆಡ್ ಹ ವರ್ಕ್ ಖಂಡಿತ ಸುಲಭ ಅಲ್ಲ ಯಾಕಂದ್ರೆ ನಾವು ಆ ತರ ಗಳು ಹಾಕೊಳ್ಳೋದೇ ಕಷ್ಟ ಅದನ್ನ ಹಾಕೊಂಡು ಈ ತರ ಹಾಡ್ಗಳು ಫೈಟ್ಗಳು ಮಾಡಬೇಕು ಅಂದ್ರೆ ಅದಿನ್ನೂ ಕಷ್ಟ ಅದ್ರ ಜೊತೆಗೆ ಎಲ್ಲೋ ಒಂದ್ ಕಡೆ ಅಣ್ಣ ಜೊತೆಲಿ ಇದ್ರು ಆ ನಿರ್ಮಾಣ ಮಾಡ್ತಿರೋದು ಒಂದು ಇದು ಕೂಡ ಬ್ಯಾಕ್ ಆಫ್ ದ ಮೈಂಡ್ ಇದ್ದೇ ಇರುತ್ತೆ ಅಂತದ್ರಲ್ಲಿ ಅವರು ಇಂಥ ಒಂದ್ ಅಮೇಸಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಅಂದ್ರೆ ತುಂಬಾ ತುಂಬಾ ಖುಷಿ ಆಗುತ್ತೆ ಐ ವಿಶ್ ಲಾಸ್ಟ್ ಟೈಮ್ ಏನೋ ಹೇಳಿದ್ರು ಲಾಸ್ಟ್ ಸಿನಿಮಾ ಮಣ್ಣು ಮಸಿ ಅಂತಲ್ಲ ಬೈದೆ ನಾನು ಸೊ ಐ ಟೋಲ್ಡ್ ಹರ್ ಇದಾದ್ಮೇಲೆ ನೈಸ್ ರೋಲ್ಸ್ ಒಳ್ಳೊಳ್ಳೆ ಪಾತ್ರಗಳು ಮಾಡಿ ಅದರ ಜೊತೆಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ನಿರ್ಮಾಣ ಮಾಡಿ ಹೊಸ ಪ್ರತಿಭೆಗಳನ್ನ ಟ್ಯಾಲೆಂಟೆಡ್ ಪೀಪಲ್ನ ಚಿತ್ರಕ್ಕೆ ತರಲಿ ಅನ್ನೋದು ನನ್ನ ಆಸೆ ಸೊ ಐ ವಿಶ್ ಯು ದ ಬೆಸ್ಟ್ ರಾಧಿಕಾ ಅಂಡ್ ಐ ಹ್ಯಾವ್ ಟು ಕಂಗ್ರಾಚುಲೇಟ್ ಮಾಸ್ಟರ್ ರವಿ ಮಾಸ್ಟರ್ ನಾ ಸ್ನೇಹ ಲೋಕ ಅಲ್ಲಿ ಒಂದು ಫೈಟ್ ಅಲ್ಲೆಲ್ಲ ಒಟ್ಟಿಗೆ ನಾವು ಕೆಲಸ ಮಾಡಿದ್ವಿ ಟ್ವೆಂಟಿ ಫೈವ್ ಇಯರ್ಸ್ ಬ್ಯಾಕ್ ಸೊ ಇವತ್ತು ಇದ್ರಲ್ಲಿ ನಾನು ಫೈಟ್ ನೋಡಿದಾಗ ರಿಯಲಿ ಹ್ಯಾಟ್ ಯು ಮಾಸ್ಟರ್ ನಿಮ್ ಕೊರಿಯೋಗ್ರಫಿಗೆ ಅಂಡ್ ಹ್ಯಾಟ್ ಸಾಫ್ಟ್ ಟು ಹರ್ ಬಿಕಾಸ್ ಜನ್ರಲ್ ಆಗಿ ಹೀರೋಸ್ ಫೈಟ್ ಮಾಡಿದಾಗ ನಾರ್ಮಲ್ ಆಗಿ ಒಂದು ಜೀನ್ಸ್ ಜಾಕೆಟ್ ಟಿ ಶರ್ಟ್ ಹಾಕೊಂಡು ಒಳಗಡೆ ರೋಪ್ಸ್ ಹಾಕೊಂಡು ಮಾಡಿರ್ತಾರೆ ಬಟ್ ನಮ್ಮ ಹುಡುಗಿ ಆ ತರ ಕಾಸ್ಟ್ಯೂಮ್ ಹಾಕೊಂಡು ಎಂತ ಅದ್ಭುತವಾದ ಫೈಟ್ ಮಾಡಿದ್ದಾರೆ ಅಂದ್ರೆ ನಾನು ವಿಸಿಲ್ ಮಾಡಿ ಕಿಚ್ಕೊಂಡೆ ಥಿಯೇಟರ್ ಅಲ್ಲಿ ಸಿನಿಮಾ ನೋಡುವಾಗ್ ಶಿ ಹರ್ಟ್ ಮೀ ಬಟ್ ಫುಲ್ ವಿಸಿಲಿಂಗ್ ನಾನು ಆ ಫೈಟ್ ಸೀನ್ ಅಲ್ಲಿ ಅಷ್ಟು ಎಂಜಾಯ್ ಮಾಡಿದೆ ನಾನು ಸೊ ಒಂದು ಒಳ್ಳೆ ಈ ಟೈಮ್ ಅಲ್ಲಿ ದಸರಾ ಟೈಮ್ ಅಲ್ಲಿ ಒಂದು ಒಳ್ಳೆ ಸಿನಿಮಾ ಒಳ್ಳೆ ಕಥೆ ಇರುವಂತದ್ದು ಅಹ್ ಈ ಈ ಒಂದು ಏನು ದೇವಿನ ನಾವು ಅಹ್ ಹತ್ತು ದಿನ ನಾವು ಆಕೆಯನ್ನ ಪೂಜಿಸಿ ನಾವು ಇಷ್ಟು ಸಂಭ್ರಮಿಸ್ತೀವಿ ಅಂತ ಸಮಯದಲ್ಲಿ ಒಂದು ಒಳ್ಳೆ ಆ ದೇವಿ ಶಕ್ತಿ ಇರುವಂತಹ ಒಂದು ಸಿನಿಮಾನ ಜೈ ತಂದಿದ್ದಾರೆ ತಂದಿದ್ದಾರೆ ಸೊ ಅವ್ರು ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಅಹ್ ಬೆಸ್ಟ್ ವಿಶಸ್ ನ ಹೇಳ ಹೇಳಕ್ ಇಷ್ಟ ಪಡ್ತೀನಿ ಹಾಗೆ ಆ ನಿಮ್ಮೆಲ್ಲರ ಸಪೋರ್ಟ್ ನಾವ್ ಇಡೀ ತಂಡದ ಮೇಲೆ ಇರ್ಲಿ ರಾಧಿಕಾ ಹೇಳ್ದಾಗೆ ಒಂದ್ ಒಳ್ಳೆ ಸಿನಿಮಾ ಮಾಡೋದು ಒಂದ್ ಕಡೆ ಆ ಸಿನಿಮಾನ ಕರೆಕ್ಟಾಗಿ ಆಗಿ ಜನರಿಗೆ ಆ ವಿಷಯ ಮುಟ್ಸೋದ್ ಇನ್ನೊಂದ್ ಕಡೆ ಅದಾದ್ಮೇಲೆ ಜನ ಥಿಯೇಟರ್ ಬರೋದು ನೆಕ್ಸ್ಟ್ ಪಾರ್ಟ್ ಸೊ ಆ ಜನರಿಗೆ ಆ ವಿಷಯವನ್ನ ತಿಳಿಸಿ ನೀವು ನಮ್ಮ ಇಡೀ ತಂಡಕ್ಕೆ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಕ್ ಎಲ್ರು ಇಲ್ಲಿ ಬಂದಿದ್ದೀರಾ ಸೊ ಥ್ಯಾಂಕ್ ಯು ಹಾಗೆ ನಮ್ ಬೈರಾದೇವಿ ಅಕ್ಟೋಬರ್ ಮೂರನೇ ತಾರೀಕು ಬಿಡುಗಡೆ ಆಗ್ತಿದೆ ಅನ್ನೋ ವಿಷಯನ ದಯವಿಟ್ಟು ನೀವೆಲ್ಲರೂ ಆ ವಿಷಯನ ಹಬ್ಸಿ ಜನ ಗೆ ಬರೋ ಹಾಗೆ ಆಗ್ಲಿ ಒಂದೊಳ್ಳೆ ಸಿನಿಮಾ ಮಾಡಿರೋ ಅಂತ ನಿರ್ಮಾಪಕಿಗೆ ಇನ್ನೂ ಒಂದ್ ಐದು ಸಿನಿಮಾಗಳು ಮಾಡುವಷ್ಟು ಶಕ್ತಿ ಆ ದೇವಿನೇ ಕೊಡ್ಲಿ ಅಂತ ನಾನು ಆಶಿಸ್ತೀನಿ ಥ್ಯಾಂಕ್ ಯು So, thank you so much everybody thank you for having me here uh, and uh, i think now uh, ramesh will speak to all of us echina video galige pratidhvani youtube channel subscribe mari bell icon click mari